ನಮಸ್ತೆ ಸ್ನೇಹಿತರೆ, Anitha's Bitesಗೆ ಸ್ವಾಗತ. ನಾನಿವತ್ತು ನಮ್ಮ ದೇಸಿ ಅಡುಗೆ ಮತ್ತು ಆರೋಗ್ಯದ ಅಡುಗೆ ಆಗಿರುವಂಥ ನಮ್ಮ ರಾಗಿ ರೊಟ್ಟಿನ ಮಾಡಿ ತೋರಿಸ್ತಾ ಇದ್ದೀನಿ. ಯಾವಾಗಲೂ ದೋಸೆ ಮುದ್ದೆ ಮಾಡೇ ಮಾಡ್ತೀವಿ. ರಾಗಿ ರೊಟ್ಟಿ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿ. ಶುಗರ್ ಪೇಷಂಟ್ಗೂ ಕೂಡ ತುಂಬ ಒಳ್ಳೆಯದು. ಯಾವಾಗಲೂ ಮುದ್ದೆನೇ ತಿಂತಿದ್ರೆ ಬೋರ್ ಅನಿಸುತ್ತಲ್ವ. ನೋಡಿ, 1.5 ಕಪ್ಪಷ್ಟು ರಾಗಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದಕ್ಕೆ ಯಾವ ಎಣ್ಣೆ ಬೆಣ್ಣೆ ಏನೂ ಬೇಡ, ಡ್ರೈ ರೊಟ್ಟಿ ತುಂಬಾ ಚೆನ್ನಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಿದ್ದೀನಿ ರಾಗಿ ಹಿಟ್ಟಿಗೆ. ಚೆನ್ನಾಗಿ ಉಪ್ಪನ್ನು ಮಿಕ್ಸ್ ಮಾಡ್ಕೊಂಡು ಬಿಡಬೇಕು ಡ್ರೈಯಲ್ಲೇ. ರಾಗಿ ರೊಟ್ಟಿಗೆ ಚೆನ್ನಾಗಿ ಬಿಸಿನೀರು ಕಾಯಿಸ್ಕೊಳ್ಬೇಕು, ಚೆನ್ನಾಗಿ ಮಳ್ಳಿ ಬರಬೇಕು ನೀರು. ನೋಡಿ, ನೀರು ಚೆನ್ನಾಗಿ ಮಳ್ತಾ ಇದೆ. ಈ ಥರ ಮಳ್ಳಿಸ್ಬಿಟ್ಟು ಹಾಕ್ಕೊಂಡ್ರೆ ರೊಟ್ಟಿ ಹೇಗೆ ಬೇಕಾದರೂ ತಟ್ಕೊಳ್ಬೋದು, ಬಾಳೆಹಣ್ಣು ಥರ ಬರುತ್ತೆ. ತುಂಬ ಬಿಸಿ ಬಿಸಿ ನೀರನ್ನೇ ಹಾಕಿ ಕಲಸಿಟ್ಕೊಳ್ಬೇಕು. ಹಿಟ್ಟು ಚೆನ್ನಾಗಿ ಅಂಟು ಬರುತ್ತೆ. ಕಲಸಿದ್ದೀನಿ. ಎಷ್ಟು ನೀರು ಬೇಕೋ ಅಷ್ಟನ್ನೇ ಹಾಕ್ಕೊಂಡು ಕಲಿಸ್ಕೊಳ್ಬೇಕು. ತುಂಬ ತೆಳುವಾದರೆ ಆಮೇಲೆ ದೋಸೆ ಆಗಿಬಿಡುತ್ತೆ, ರೊಟ್ಟಿ ತಟ್ಟಕ್ಕಾಗಲ್ಲ. ರಾಗಿ ರೊಟ್ಟಿಗೆ ಡ್ರೈ ಪಲ್ಯಗಳು ಮಾಡ್ಕೊಂಡು ತಿನ್ನೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಹಿಟ್ಟು ಬಿಸಿನೀರು ಹಾಕಿದ್ದೀನಿ. ಸ್ವಲ್ಪ ತಣ್ಣಗಾಗಬೇಕು ಕೈಯಲ್ಲಿ ಮಿದ್ಕೊಳ್ಳೋಕ್ಕೆ. ನೋಡಿ, ಸ್ವಲ್ಪ ಬಿಸಿ ಆಗಿದೆ. ಸ್ವಲ್ಪ ಬಿಸಿ ಇರೋವಾಗಲೇ ತಟ್ಟಿ ಅಭ್ಯಾಸ ಇದೆ. ತುಂಬ ಚಪಾತಿ ಥರ ಎಲ್ಲ ನಾದಬೇಕು, ತುಂಬ ಹೆವಿ ಪ್ರೊಸೀಜರ್ ಅಂತ ಏನೂ ಇಲ್ಲ. ನಾರ್ಮಲಾಗಿ ಹಿಟ್ಟನ್ನು ಕಲಿಸ್ಕೊಳ್ತೀವಿ ಈಸಿಯಾಗಿ. ಈ ರೊಟ್ಟಿಗಳೆಲ್ಲ ಒಲೆಯಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಇಲ್ಲಿ ಒಲೆ ಫೆಸಿಲಿಟಿ ಇರಲ್ವಲ್ಲ, ಇದ್ದಿದ್ರಲ್ಲಿ ಸ್ಟವಲ್ಲೇ ಸ್ಯಾಕ್ರಿಫೈಸ್ ಯಾಕೆ ಮಾಡಬೇಕು, ಸ್ಟವಲ್ಲೇ ರೊಟ್ಟಿ ಮಾಡ್ಕೊಂಡು ತಿನ್ನೋಣ ಅಂತ. ಹಿಟ್ಟನ್ನೆಲ್ಲ ಕಲಿಸ್ಕೊಂಡಿದ್ದೀನಿ. ಈಗ ಮೀಡಿಯಮ್ ಸೈಜ್ಗೆ ಉಂಡೆಗಳನ್ನ ಮಾಡ್ಕೊಂಡು ಬಿಡಬೇಕು. ನಮಗೆ ಎಷ್ಟು ಸೈಜ್ ರೊಟ್ಟಿ ಬೇಕು ಅಷ್ಟು ಸೈಜು. ಇಷ್ಟು ಹಿಟ್ಟಿಗೆ ನಾನು ಒಂದು 4-5 ರೊಟ್ಟಿನ ಮಾಡ್ತಿದ್ದೀನಿ.
ರಾಗಿ ರೊಟ್ಟಿ ತಟ್ಟೋದು ಒಂದು ನ್ಯಾಕ್ ಅಷ್ಟೇ, ತುಂಬ ಸುಲಭ. ಸಾಫ್ಟಾಗಿ ಕಲಿಸ್ಕೊಳ್ತೀವಿ, ಚಪಾತಿ ಹಿಟ್ಟಿಗಿಂತ ಸಾಫ್ಟ್ ಇರುತ್ತೆ. ನೋಡಿ ಎಷ್ಟು ಈಸಿಯಾಗಿ ಸಾಫ್ಟಾಗಿ ಉಂಡೆಗಳು ರೆಡಿ ಆಯಿತು. ಸ್ವಲ್ಪ ಒಳ್ಳೆ ಬಿಸಿ ನೀರು ಹಾಕಿ ಕಲಸಿದ್ರೆ ಸಾಕು, ರಾಗಿ ರೊಟ್ಟಿ ಹೆಂಗೆ ಬೇಕಾದರೂ ತಟ್ಕೊಳ್ಬೋದು. ಯಾವಾಗಲೂ ದೋಸೆ ಥರನೇ ಮಾಡಿ ತಿಂದರೆ ಚೆನ್ನಾಗಿರಲ್ಲ, ರೊಟ್ಟಿ ಕ್ರಿಸ್ಪಿಯಾಗಿ ಸಿಗುತ್ತೆ ಬಾಯಿಗೆ, ಅದಕ್ಕೆ ತುಂಬ ಚೆನ್ನಾಗಿರುತ್ತೆ. ಮತ್ತು ರಾಗಿ ರೊಟ್ಟಿ ತುಂಬ ರುಚಿ ಕೂಡ. ಸ್ವಲ್ಪ ಹಸಿಟ್ಟನ್ನ ಉದುರಿಸ್ಕೊಂಡು ಬಿಡಬೇಕು ರಾಗಿ ಹಿಟ್ಟನ್ನು. ಬೇಗ ಬೇಗ ಎಕ್ಸ್ಪೆಂಡ್ ಆಗುತ್ತೆ. ಸ್ವಲ್ಪ ಕೈಗೆ ಅಂಟದೇ ಇರೋ ಹಾಗೆ ಮೇಲೆ ಸ್ವಲ್ಪ ಹಸಿಟ್ಟನ್ನು ಉದುರಿಸ್ಕೊಂಡು ತಟ್ಕೊಳ್ಬೇಕು. ಹೊಸ್ದಾಗಿ ಮಾಡ್ತೀವಿ ಏನಾದ್ರು ಸ್ವಲ್ಪ ಗಟ್ಟಿಗೆ ಕಲಿಸ್ಕೊಳ್ಬೋದು, ಅವಾಗ ಜೋರಾಗಿ ಬಡಿದ್ರೂ ರೊಟ್ಟಿ ಅರ್ಧೋಗಲ್ಲ. ನಾನು ಸಾಫ್ಟಾಗೇ ಕಲಿಸ್ಕೊಂಡಿದ್ದೀನಿ, ಚಪಾತಿ ಹಿಟ್ಟಿಗಿಂತ ಸಾಫ್ಟಾಗೇ ಕಲಸಿದ್ದೀನಿ. ನೋಡಿ ರೊಟ್ಟಿ ತಟ್ಕೊಂಡಿದ್ದಾಯಿತು, ಇಷ್ಟೇ, ತುಂಬ ಈಸಿ ಕೆಲಸ. ನಾನು ಒಂದು ಕಬ್ಬಿಣದ ತವೆನ ಇಟ್ಕೊಂಡಿದ್ದೀನಿ. ಕಬ್ಬಿಣದ ತವೆಯಲ್ಲಿ ರೊಟ್ಟಿ ಬೇಯಿಸೋದ್ರಿಂದ ಕ್ರಿಸ್ಪಿಯಾಗಿ ರೋಸ್ಟಾಗಿ ಚೆನ್ನಾಗಿ ಬರುತ್ತೆ. ನಾನ್ ಸ್ಟಿಕ್ಕಲ್ಲೆಲ್ಲ ರೊಟ್ಟಿ ಚೆನ್ನಾಗಿ ಅನಿಸಲ್ಲ. ನೋಡಿ ಈ ಥರ ಕೈಯಲ್ಲಿ ಎತ್ಕೊಂಡು ತವೆ ಮೇಲೆ ಹಾಕ್ಕೊಳ್ಬೇಕು. ಆಮೇಲೆ ಪ್ಲೇಟೆಲ್ಲ ಮುಚ್ಚಿ ಬೇಯಿಸ್ಬಾರ್ದು, ಅವಾಗ ದೋಸೆ ಥರ ಸಾಫ್ಟ್ ಆಗಿಬಿಡುತ್ತೆ, ರೊಟ್ಟಿ ತಿನ್ನೋ ಥರ ಮಜಾ ಬರಲ್ಲ. ನೋಡಿ ತಳ ಬಿಟ್ಟಿದೆ, ತವೆ ಚೆನ್ನಾಗಿ ಕಾಯ್ದ ಮೇಲೆ ರೊಟ್ಟಿ ಹಾಕ್ಕೊಂಡಿದ್ದೀನಿ. ಈಗ ಒಂದು ಬಿಳಿ ಪಂಚೆ ಬಟ್ಟೆ ಅಥವಾ ಲೈನಿಂಗ್ ಮೆಟೀರಿಯಲ್ನ ನೀರಲ್ಲಿ ಹತ್ಕೊಂಡು ನಾವು ಒರೆಸ್ಕೊಂಡು ಬಿಡಬೇಕು. ಹಸಿ ಹಿಟ್ಟಲ್ಲಿ ತಟ್ಟಿರೋದ್ರಿಂದ ವೈಟ್ ವೈಟಿಗಾಗಿರುತ್ತೆ. ನೀರು ಸವರ್ಬಿಟ್ಟು ನಾವು ಉಲ್ಟಾ ಹಾಕಬೇಕು.
ನಮಗೆ ಕ್ರಿಸ್ಪಿಯಾಗಿ ಬೇಕು ಅಂದರೆ ಒಂದೆರಡು ನಿಮಿಷ ಜಾಸ್ತಿ ಬೇಯಿಸ್ಕೊಳ್ಬೇಕಿಲ್ಲ, ಸಾಫ್ಟಾಗೇ ಇಷ್ಟ ಅಂದರೆ ಬಿಸಿ ಬಿಸಿಯಾಗಿ ಒಂದು ಹೀಗೆ ಬೇಯಿಸ್ಕೊಳ್ಬೋದು, ಇಷ್ಟೇ ಅದಕ್ಕೆ ಸಾಕಾಗುತ್ತೆ. ನಾವು ಕ್ರಿಸ್ಪಿ ಬೇಕು ಅಂದರೆ ಇನ್ನೊಂದೆರಡು ನಿಮಿಷ ಬೇಯಿಸ್ಕೊಳ್ಬೇಕು. ಸೈಡೆಲ್ಲ ಚೆನ್ನಾಗಿ ತವೆ ಮೇಲೆ ಹೊರಳಿಸ್ಕೊಂಡು ಬೇಯಿಸ್ಕೊಳ್ಬೇಕು. ಒಲೆ ಇದ್ದರೆ ಕೆಳಗಡೆ ಒಲೆಯಲ್ಲಿ ನಿಲ್ಲಿಸ್ಬಿಟ್ಟು ಬೇಯಿಸ್ಕೊಳ್ಬೋದು. ಹಾಗೆ ಇನ್ನೊಂದು ರೊಟ್ಟಿನ ತಟ್ಕೊಳ್ತೀನಿ. ಹಿಟ್ಟನ್ನು ಉದುರಿಸ್ಕೊಂಡು ತಟ್ಕೊಳ್ಬೇಕು. ರಾಗಿ ರೊಟ್ಟಿ ತಟ್ಟೋದು ತುಂಬ ಸುಲಭ. ನೋಡಿ, ಮತ್ತೊಂದು ರೊಟ್ಟಿ ರೆಡಿ ಆಯಿತು. ಇದನ್ನು ಬೇಯಿಸ್ಕೊಂಡು ಬಿಡ್ತೀನಿ. ನೋಡಿ, ಹುಷಾರಾಗಿ ಎತ್ತಾಕೊಳ್ಬೇಕು ಕೈಯಲ್ಲೇ. ಇದನ್ನು ಕೂಡ ಬೇಯಿಸ್ಕೊಳ್ತೀನಿ. ನೀರು ಬಟ್ಟೆಯಲ್ಲಿ ಮೇಲೆ ಸವರ್ಕೊಂಡು ಬಿಡ್ತೀನಿ. ರೊಟ್ಟಿ ಚೆನ್ನಾಗಿ ಎದ್ದಿದೆ ತವೆಯಿಂದ, ಉಲ್ಟಾ ಹಾಕ್ಕೊಳ್ತಿದ್ದೀನಿ. ರಾಗಿ ರೊಟ್ಟಿಗೆ ಯಾವಾಗಲೂ ಕಾಂಬಿನೇಷನ್ ಆಗಿ ಡ್ರೈ ಪಲ್ಯಗಳು ಚೆನ್ನಾಗಿರುತ್ತೆ. ಹಾಗಲಕಾಯಿ ಪಲ್ಯ ಅಥವಾ ಕುಂಬಳಕಾಯಿ ಪಲ್ಯ, ಬದನೆಕಾಯಿ ಪಲ್ಯ ಈ ಥರ. ನಾನು ಇದಕ್ಕೆ ಕಾಂಬಿನೇಷನ್ ಆಗಿ ಹಾಗಲಕಾಯಿ ಪಲ್ಯನ ಮಾಡಿದ್ದೀನಿ. ಇದ್ರ ವಿಡಿಯೋ ರಾಗಿ ರೊಟ್ಟಿಗೆ ಈಸಿಯಾಗಿ ಡ್ರೈ ಪಲ್ಯನ ಹೇಗೆ ಮಾಡ್ಕೊಳ್ಬೇಕು ಅಂತ ಹಾಗಲಕಾಯಿ ಪಲ್ಯನ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕಿದ್ದೀನಿ, ಖಂಡಿತ ನೋಡಿ. ಶುಗರ್ ಪೇಷಂಟ್ಸ್ಗೆ ತುಂಬಾ ಒಳ್ಳೆಯದು ರಾಗಿ ರೊಟ್ಟಿ ಹಾಗಲಕಾಯಿ ಪಲ್ಯ. ಎಲ್ರಿಗೂ ಆರೋಗ್ಯಕರವಾದ ಅಡುಗೆನೇ ಇದು. ಹಾಗೆ ಶುಗರ್ ಪೇಷಂಟ್ಸ್ಗಂತೂ ತುಂಬಾ ಒಳ್ಳೆಯದು.
ಇದನ್ನು ಚೆನ್ನಾಗಿ ನಿಲ್ಲಿಸ್ಬಿಟ್ಟು ಎರಡು ಸೈಡ್ ಬೇಯಿಸ್ಕೊಳ್ತೀನಿ ರೋಲ್ ಮಾಡಿ. ಆವಾಗ ಚೆನ್ನಾಗಿ ಕ್ರಿಸ್ಪಿಯಾಗಿರುತ್ತೆ ರಾಗಿ ರೊಟ್ಟಿ. ರಾಗಿ ರೊಟ್ಟಿ ಹಾಗಲಕಾಯಿ ಪಲ್ಯ ಸವಿಯಲು ಸಿದ್ಧ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.